ನಿಷ್ಠಾವಂತ ಕಾರ್ಯಕ್ಕೆ ಕೆಲಸ ಮಾಡಿದ್ದೀರಾ, ಅದು ತಮಗೂ ಸಹ ಗೊತ್ತು ನಾನು ಯಾವ ರೀತಿ ಕೆಲಸ ಮಾಡಿದೆ, ಹೆಂಗಿದ್ದೆ ಅಂತೇಳಿ. ಸೊ ಇವತ್ತು ಯಾಕಪ್ಪ ಈ ಸೇರ್ಕೊಂಡಿದ್ದೀವಿ ಅಂತಂದರೆ, ಈ ನಮ್ಮ ನೆಲಮಂಗಲ ಶಾಸಕರಾದ ಎನ್ ಶ್ರೀನಿವಾಸಯ್ಯನವರು 9 ತಿಂಗಳಲ್ಲಿ 869 ಕೋಟಿ ದುಡ್ಡು ತೊಗೊಂಬಂದಿದ್ದಾರೆ. ನಾವು ಇಲ್ಲೇನೇ ಅಮೇಶಕ್ಕೆ ಹೋಗಿ ಬಂದಿಲ್ಲ, ಅವ್ರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಅವ್ರ ಕೈ ಜೋಡಿಸ್ಬಿಟ್ಟು ಅವ್ರ ಕೈ ಬಲ ಮಾಡಿ MR ಹೋಗಿ ಬೆಳೀಲಿ. ಅವರಿಂದ ನಾವು ನೆಲಮಂಗಲ ಕ್ಷೇತ್ರದಲ್ಲಿ ಅವ್ರಿಗೆ ನಾವು ಸಾಥ್ ಕೊಟ್ಕೊಂಡು ಕೆಲಸ ಮಾಡಿಸ್ಕೊಳ್ಳೋಣ. ನೆಲಮಂಗಲ ಜನತೆ ಒಳ್ಳೇದಾಗಲಿ ಮತ್ತು ಮುಂದಿನ ದಿನದಲ್ಲಿ ಕಾಂಗ್ರೆಸ್ ಪಕ್ಷ ಸದೃಢವಾಗಿ ಬೆಳೀಲಿ ಅಂತ ಹೇಳ್ಬಿಟ್ಟು ಇವತ್ತು ಈ ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಗಳು ಒಪ್ಪಿಟ್ಟು ನಾನು ಇವತ್ತು ಶ್ರೀನಣ್ಣನ ಕೈ ಬಲಪಡಿಸೋಕೆ ಅವರಿಂದ ಇದ್ದೀನಿ. ನೋಡಿದಿರಲ್ಲ 9 ತಿಂಗಳಿಂದ ಏನು ಬದಲಾವಣೆ ಆಗ್ತಿದೆ ಅಂತ. ಸೊ ಅದು 10-12 ವರ್ಷದಿಂದ ಹೇಗಿತ್ತು, ಈಗ ಹೇಗಾಗ್ತಿದೆ, 9 ತಿಂಗಳಲ್ಲಿ ಏನು ಕೆಲಸ ಅಭಿವೃದ್ಧಿ ಆಗಿದೆ ಅಂತ ನಿಮಗೆ ಗೊತ್ತಲ್ಲ.
ಸರಿ.
ಹಾಗಲ್ಲ ಆಗಲ್ಲ, ಅವ್ರು ಬದಲಾವಣೆ ಆಗಲಿ ಬಿಡಲಿ, ನಾವು ಸೀನಣ್ಣನ ಜೊತೆ ಇದ್ದೀವಿ, ನಮ್ಮ ಸೀನಣ್ಣನ ಜೊತೆ ಒಟ್ಟಿಗೆ ಹೋಗ್ತೀವಿ, ಕಾಂತಣ್ಣನ ಜೊತೆ ಒಟ್ಟಿಗೆ ಹೋಗ್ತೀವಿ.
ಯಾಕೆ ಸರ್ ಬಿಟ್ಟು ಬರೋಕ್ಕೆ ಕಾರಣ ಅಂತ?
ಅವೆಲ್ಲ ಹೇಳೋಕ್ಕಾಗೋದಿಲ್ಲ. ಈಗ ಒಟ್ಟಿಗೆ ಕಾಂಗ್ರೆಸ್ ಸೇರ್ಕೊಂಡಿದ್ದೀವಿ, ಕಾಂಗ್ರೆಸ್ನ ನಿಷ್ಠಾವಂತ ಕಾರ್ಯಕರ್ತವಾಗಿರ್ತೀವಿ ಸರ್.
ಸರ್, ಮೊನ್ನೆಯಷ್ಟೇ SR Vishwanath ಅವರು ತಮ್ಮ ಮನೆಗೆ ಭೇಟಿ ಕೊಟ್ಟಿದ್ರು. ನೀವು ಬಿಜೆಪಿಗೆ ಸೇರ್ತೀನಿ ಅಂತ ಕೂಡ ಹೇಳಿದ್ರಿ ಅನ್ನೋದು ಒಂದು ಹೇಳಿಕೆನೂ ಇದೆ.
ಇಲ್ಲ ಇಲ್ಲ, ನಾನು ಯಾರಿಗೂ ಹೇಳಿರಲಿಲ್ಲ. ಮನೆಗೆ ಬಂದಿದ್ರು, ಅಕ್ಸೆಪ್ಟ್ ಮಾಡಿದ್ವಿ. ಏನು ಅತಿಥಿಗಳು ಬಂದಾಗ ನಾವು ತೆಳ್ಳೋದಕ್ಕಾಗೋದಿಲ್ಲ. ಮನೆಗೆ ಬಂದಿದ್ರು, ನಾನು ದಳದಲ್ಲಿದ್ದೀನಿ ಅಂತ.
ಸುಧಾಕರ್ ಟಿಕೆಟ್ ಕೊಟ್ಟಿದ್ದೆ ಬೇಸರ ಆಯ್ತಾ ಮಂಜಣ್ಣವ್ರಿಗೆ ಏನಾದ್ರು?
ಇಲ್ಲ, ಹಾಗೇನಿಲ್ಲ ಸರ್, ಹಾಗೇನಿಲ್ಲ. ಸೊ ನಾವು ಸೀನಣ್ಣನ ಜೊತೆ ಇರಬೇಕು ಅಂತ ಬಯಸಿದ್ವಿ, ಅವ್ರ ಕೆಲಸ ನೋಡ್ಬಿಟ್ಟು ಅವ್ರ ಜೊತೆ ಒಟ್ಟಿಗೆ ಹೋಗ್ತೀವಿ.
ಸರ್, ನಿಮ್ಮ ಇನ್ನೂ ಹಲವಾರು ಮುಖಂಡರನ್ನ ಕರ್ಕೊಂಬರ್ತೀರಾ ಅಂತ ನಿಮ್ಮ ಸೋಂಪುರ ಭಾಗದಲ್ಲಿರ್ಬೋದು ಮತ್ತು ಸೋಲೂರು ಭಾಗದಲ್ಲಿರ್ಬೋದು.
ಈ ವೀಕಲ್ಲಿ ನೋಡಿ, ಮುಂದೆ ಕಾದು ನೋಡಿ, ನೋಡೋಣ.
ಜೆಡಿಎಸ್ ಮುಖಂಡರುಗಳು ಯಾರು ಕರ್ಕೊಂಬರ್ತೀರಾ? ಸಂಪರ್ಕದಲ್ಲಿದ್ದೀರಾ?
ನೋಡಿ, ಈ ವಾರದಲ್ಲಿ ನೋಡಿ,
ಹಲವಾರು ಜನ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ.
ನೋಡಿ, ಈ ವಾರದಲ್ಲಿ ನೋಡಿ, ಕಾದು ನೋಡಿ.
Okay sir.
ಕೆಂಪ್ ಕೆಂಪ್.